ಸನ್ಮಾನ್ಯ ನನ್ನ ತಂದೆ ಸಮಾನರಾಗಿರ್ತಕ್ಕಂಥ, ನನ್ನ ಜೀವನದಲ್ಲಿ ನಾನು ಮೂರೇ ಮೂರು ಜನ ಕಾಲ ನೋಡ್ತೀನಿ ತೃಪ್ತಿಯಿಂದ, ಅದೆಷ್ಟೇ ದೂರ ಇದ್ರೂ ಕೂಡ. ಒಂದು ನನಗೆ ರಾಜಕೀಯದಲ್ಲಿ ಗುರುತಿರ್ತಕ್ಕಂಥ ತಂದೆ ದೇವೇಗೌಡರಿಗೆ, ನನ್ನ ಕೈ ಹಿಡಿದು ಬೆಳೆಸ್ತಕ್ಕಂಥ ನನ್ನ ಕುಮಾರಣ್ಣಗೆ, ಮೂರನೇದು ಈ ಕ್ಷೇತ್ರದ ನನ್ನ ತಂದೆ ಆಗಿರ್ತಕ್ಕಂಥ ಕೆ ವಿ ಶಂಕರಣ್ಣವ್ರಿಗೆ. ಬಹುಶಃ ನಾನು ರಾಜಕೀಯಕ್ಕೆ ಬರ್ತೀನೋ ಇಲ್ಲೋ ಅಂತ ಅನ್ಕೊಂಡಿರ್ಲಿಲ್ಲ, ಅಚಾನಕ್ ರಾಜಕೀಯಕ್ಕೆ ಬಂದೆ. ನನ್ನ ತಂದೆ ತಾಯಿ ರಾಜಕಾರಣದಲ್ಲಿಲ್ಲ, ನನ್ನ ಕುಟುಂಬ ರಾಜಕಾರಣದಲ್ಲಿಲ್ಲ, ನಾನೇ ಹೊಸದಾಗಿ ರಾಜಕಾರಣಕ್ಕೆ ಬಂದಿರೋದು. ಅದು ಸ್ಟ್ರೈಟೇ ಮೆಂಬರ್ ಇಲ್ಲ, ಟಿ ಪಿ ಎಸ್ ಇಲ್ಲ, ಏನಿಲ್ಲ, ಸ್ಟ್ರೈಟಾಗಿ ಇಟ್ಕೊಂಡು ಎಮ್ ಎಲ್ ಎ ಬಂದ್ಬಿಟ್ಟೆ. ಏಯ್ಟೀನಲ್ಲಿ ಭಯ ಆಯ್ತು ನನಗೆ, ಏನೋ ಬಂದ್ಬಿಟ್ಟು ಏನಾಗುತ್ತೆ ಅಂತ ಗೊತ್ತಿಲ್ಲ. ಹದಿನೆಂಟಕ್ಕೆ ಸೋತ್ರು ಇಪ್ಪತ್ತ್ಮೂರಕ್ಕೆ ನನಗೆ ಗೆಲ್ಸ್ಕೊಟ್ಟಿರ್ತಕ್ಕಂಥ ಈ ಮುಳಬಾಗಿಲು ಕ್ಷೇತ್ರಕ್ಕೆ ಏನಾದರೂ ಮಾಡ್ಬೇಕನ್ನೋ ಒಂದು ಹಠ, ಛಲ, ಭಗವಂತ ನನಗೆ ನಂದೇ ಅಂತಕ್ಕಂಥ ಒಂದು ಕೆಲಸ, ವೃತ್ತಿ, ದುಡ್ಡು ಎಲ್ಲ ಕೊಟ್ಟಿದ್ದಾನೆ. ಆದರೆ ಇದ್ರ ಇಟ್ಕೊಂಡ್ರೆ ಮನುಷ್ಯ ಬದುಕಕ್ಕಾಗಲ್ಲ. ಏನಾದರೂ ನಾವು ಹುಟ್ಟಿದೀವಿ, ಸಾಯೋದಂತೂ ಗ್ಯಾರಂಟಿ. ಇದ್ರ ಮಧ್ಯದಲ್ಲಿ ಕೆಲಸ ಮಾಡ್ಬೇಕಂತ ಈ ಮುಳಬಾಗಿಲು ಕ್ಷೇತ್ರ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಮುಳಬಾಗಿಲು ಕ್ಷೇತ್ರದ ಜನತೆಗೆ, ವಿಶೇಷವಾಗಿ ನಮ್ಮ ರಘುಪತಿ ಸರ್ ಅವ್ರಿಗೆ, ಎಂ ಆರ್ ಮುರಳಿ ಅವ್ರಿಗೆ, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜ್ ಸರ್ ಅವ್ರಿಗೆ, ಆನಂದ್ ರೆಡ್ಡಿ ಅವರಿಗೆ, ಶ್ಯಾಮೇಗೌಡರಿಗೆ, ನನಗೆ ಹಿಡಿದು ನನ್ನ ಕೈ ಹಿಡಿತಕ್ಕಂಥ ಎಲ್ಲ ನನ್ನ ನಾಯಕರು ವೇದಿಕೆ ಮೇಲೆ ಕೂತವ್ರೆ, ಎಲ್ರಿಗೂ ಹೆಸರು ಹೆಸರಿಗೂ ನಾನು ನಮಸ್ಕರಿಸುತ್ತಾ, ಬಹುಶಃ ನಿಮ್ಮ ಮನೇಲಿ ಕೂಡ ಅಣ್ಣ ತಮ್ಮಂದ್ರು ಇರ್ತಾರೆ, ನಿಮ್ಮ ಒಡಹುಟ್ಟು ಇರ್ತಾರೆ, ಬಹುಶಃ ಏನೋ ತಪ್ಪಾಡ್ರೆ ತಿದ್ಕೊಂಡು ಹೋಗಿರ್ತಕ್ಕಂಥ ಅವಕಾಶ ಕೂಡ ತಮ್ಗೆ ಇರ್ತದೆ. ಆದರೆ ಈ ಊರು ನಲ್ಲೂರು ನನಗೆ ಎರಡು ಸರಿ ಕೂಡ ವಿಶೇಷವಾಗಿ ಅನ್ನವನ್ನು ಕೊಟ್ಟು, ವಿಶೇಷವಾಗಿ ಓಟ್ ಕೊಟ್ಟು ಕಾಪಾಡತಕ್ಕಂಥ ಊರು. ಅದಕ್ಕೆ ಈ ಊರಿಗೆ ನಾನು ಬರಬೇಕು ಅಂದ್ರೆ ಗ್ಯಾರಂಟಿ ಹೆಚ್ಚಿನ ರೀತಿಯಲ್ಲಿ ಬರ್ತೀನಿ. ಈಗಾಗಲೇ ಸರ್ವೆ ನಂಬರ್ ಎಲ್ಲ ಹೇಳಿದ್ರಿ, ಈಗಾಗಲೇ ಅದು ಮಾತಾಡಿದ್ದಾಗಿದೆ, ಅದನ್ನ ಆದಷ್ಟು ಬೇಗ ಮಾಡಿಕೊಡ್ತೀನಿ. ಕೇವಲ ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗಡೆ, ಒಂದು ತಿಂಗಳ ಒಳಗಡೆ ರೋಡ್ ರೋಡ್ ಆಲ್ರೆಡಿ ಆಗಿದೆ. ಮೇನ್ ರೋಡಿಂದ ರೋಡ್ ಆಗಿದೆ, ರೋಡ್ ಹಾಕಿದ್ದೀನಿ ಸುಮಾರು ಕೋಟಿಗಟ್ಟಲೆ. ಅದಕ್ಕೆ ಪೂಜೆಗೆ ಬರ್ತೀನಿ, ಅದಕ್ಕೆ ಗ್ಯಾರಂಟಿ ಪೂಜೆಗೆ ಬರ್ತೀನಿ. ನನ್ನ ಕೈಲಿರ್ತಕ್ಕಂಥ ಇನ್ನು ಅಂಬೇಡ್ಕರ್ ಭವನಕ್ಕೆ ಹದಿಮೂರು ಲಕ್ಷ ರೂಪಾಯಿ ಅಮೌಂಟ್ ಇದೆ, ಬೇಗ ಹಾಕೊಡ್ತೀನಿ. ಸೊ ಆಯಪ್ಪನ ಮುಖಾಂತರನೇ ಅದು ಮಾಡಿಸ್ಕೊಡ್ತೀನಿ. ಇನ್ನು ಮಹಾದಾರ ಕೇಳಿದ್ರಿ, ಇನ್ನು ಮಹಾದಾರ ಹಾಕಿದ್ರೆ ನನ್ನ ನನ್ನ ಅಮೌಂಟೇ ಹಾಕ್ಬೇಕು. ಏನಂದ್ರೆ ನನ್ನ ಶಾಸಕ ನಿಧಿನ ಹಾಕ್ಬೇಕು. ಅದನ್ನ ಯೋಚನೆ ಮಾಡಿ ಸ್ವಲ್ಪ ತೂಗಿಸ್ಬಿಟ್ಟು ಅವ್ರ ಹತ್ರ ಹಾಕ್ತೀನಿ. ಯಾಕಂದ್ರೆ ಬೇರೆಯವ್ರು ಬೇಕು, ಇದು ಹಾಕೊಡ್ಸ್ಬಿಡ ಅಂತ ನನ್ನೂರ್ ಕೆಲಸ ಅವ್ರ ದುಡ್ಡನ್ನ ಇದು ಬರಬಾರ್ದು, ಅಲ್ಲಿ ಹತ್ಕೊಂಡು ಹೊರಟ. ಅದಕ್ಕೆ ಯಾಕಂದ್ರೆ ರಘುಪತಿ ರೆಡ್ಡಿ ಒಬ್ರು ಬಾಗ್ಬಿಟ್ಟು ಪಕ್ಲ ಆಗ್ಬೇಡ, ಅವೆಲ್ಲ ಏಸ್ಕೊಟ್ಟು ಆಡೋದು ಬರಬಾರ್ದು. ಏನ್ ಅನ್ಸಬೇಡ, ನಗಿಬೇಡಿ ಕರೆಕ್ಟಾಗಿ, ಹೌದಲ್ವ? ಸೊ ಅದರಿಂದ ಸೊ ಪಕ್ಕದ ನಾವು ಹಿಂಗೆ ಏನು ಇಡೋದು. ಸೊ ಈ ರಾಜಕಾರಣ ಅಂತಂದ್ಮೇಲೆ ಏನಾಗುತ್ತೆ ಅಂದ್ರೆ ಇದು ಭಾರಿ ಉತ್ತರ ಭಾರಿ ಕಳಿಸ್ತದೆ. ಅದಕ್ಕಿಂತ ಮುಂಚೆ ನನ್ನ ತಾಯಂದ್ರೆ ಎಲ್ಲರೂ ನಾಳೆ ಒನ್ ಅವರ್ ಬಿಟ್ರೆ ಎರಡು ಅವರ್ ಬಿಟ್ರೆ ಸಂಕ್ರಾಂತಿ. ಫಸ್ಟ್ ಹಬ್ಬ ನಮ್ಮ ಹಿಂದೂಗಳ ಹಬ್ಬ ಸಂಕ್ರಮಣ, ಸಂಕ್ರಾಂತಿ. ಮೊದಲು ಕಿರಣ ಬೀಳೋದು ನಮ್ಮೂರ್ ಮೇಲೆ, ಆ ಮುಳುಬಾಗಿಲ ಮೇಲೆ. ಆ ಹಬ್ಬದ ಮುಖಾಂತರವಾಗಿ ಹಿಂದುತ್ವದ ಹಬ್ಬ ಸ್ಟಾರ್ಟ್ ಆಗ್ತವೆ. ಆದ್ರೆ ಅದಕ್ಕಿಂತ ಮುಂಚೆವಾಗಿ ನಮ್ಮ ಗೌರಮ್ಮನ ಹಬ್ಬ ಮಾಡ್ತಾ ಇದ್ವಿ. ಇವತ್ತು ಸಂಕ್ರಮಣನ ಬರ್ಮಾಡ್ಕೊಳ್ಳೋಕೆ ಗೌರಮ್ಮನ ಹಬ್ಬ ಮಾಡ್ತಾ ಇದ್ರಿ. ನನ್ನ ಸೊ ಆದ್ರೆ ನಮ್ಮ ಮುರಳಿಯವ್ರು ಹೇಳ್ತಾ ಇದಾರೆ, ಏನ್ ಗೊತ್ತಾ, ಸರ್ಕಾರದಲ್ಲಿ ನಿಂಗೆ ಏನ್ ತೊಂದರೆ ಕೊಡ್ತಾರೆ ಹೇಳು ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಸರ್ಕಾರ ನನಗೆ ಏನ್ ತೊಂದರೆ ಕೊಡೋ ಇಡೀ ಕರ್ನಾಟಕ ಜನಕ್ಕೆ ಗೊತ್ತು. ಯಾಕಂದ್ರೆ ನನಗೆ ದುಡ್ಡು ಕೊಡ್ತಾ ಇಲ್ಲ, ನನಗೆ ದುಡ್ಡು ಕೊಡ್ತಾ ಇಲ್ಲ. ಭವಿಷ್ಯ ಏನಾದ್ರು ದುಡ್ಡು ಕೊಟ್ಬಿಟ್ಟಿದ್ರೆ ಭವಿಷ್ಯ ಏನಾಗ್ತದೆ ಗೊತ್ತಿಲ್ಲ. ಈ ಸರ್ಕಾರದಲ್ಲಿ ಗ್ಯಾರಂಟಿಗೆ ದುಡ್ಡು ಕೊಟ್ಟು, ಈ ಹೆಣ್ಮಕ್ಳು ಫ್ರೀ ಬಸ್ ಕೊಟ್ಟು, ಕರೆಂಟ್ ಫ್ರೀ ಕೊಟ್ಟು ದುಡ್ಡು ದುಡ್ಡಿದೆ ಮಾಡಕ್ ನಮ್ಮಂಥವ್ರ ಹೊಸಬರಿಗೆ ದುಡ್ಡಿಂದ ಮಾಡಕ್. ನನ್ನ ತಾಯಂದ್ರೆ ನೀವು ಹೇಳ್ಬೇಕು, ನಮ್ಗೆ ದುಡ್ಡು ಬೇಡ, ನಮ್ಗೆ ರೋಡ್ ದುಡ್ಡು ಕೊಡು ಅಂತ. ಯಾಕೆಂದ್ರೆ ಈ ಎರಡ್ ಸಾವಿರ ಕೊಡೋದ್ರಿಂದ ನಮ್ ಗಂಡಂದ್ರೆ ಇನ್ನು ಇದಾಗಲ್ಲ, ಏನ್ ಹೇಳಿ, ಈ ಸಂಸಾರ ತಂದಾಕಲ್ಲ ಅದಲ್ವಾ. ಮತ್ತೆ ವಾಪ ಈ ಕಡೆಯಿಂದ ನಿಮ್ಗೆ ಕೊಡ್ತಾರೆ, ಆ ಕಡೆಯಿಂದ ವಾಪಸ್ ತಗೊಂತಾವ್ರೆ. ಅದರಿಂದ ದಯವಿಟ್ಟು ಮುಂದಿನ ದಿವಸ ಇನ್ನೊಂದು ನನಗೆ ಬೇರೆ ಹೊಸದಾಗಿ ಒಂದು ಸ್ಟಾರ್ಟ್ ಆಯ್ತು, ಭಯ ಸ್ಟಾರ್ಟ್ ಆಯ್ತು. ಈಗ ತಾನೇ ನಿಮ್ಮೂರಿಗೆ ಎಂಟ್ರಿ ಆದ್ರೆ ಇಪ್ಪತ್ತೆರಡನೇ ತಾರೀಕು ಸೆಷನ್ ಅಂತೆ. ಈ ಇಪ್ಪತ್ತೆರಡು ವಿಶೇಷವಾಗಿ ಹದಿಮೂರು ದಿವಸ ಹಾಕ್ಬಿಟ್ಟಿದ್ದಾರೆ ಸೆಷನ್, ಅದೇನಂತ ಗೊತ್ತಿಲ್ಲ. ಅದರಿಂದ ಎಲ್ಲ ನನ್ನ ನಲ್ಲೂರು ಹನುಮನಹಳ್ಳಿ ಪಂಚಾಯತ್ ಎಲ್ಲ ಎಲ್ಲರೂ ಸೇರಿದ್ರಿ, ಎಲ್ಲ ನನ್ನ ಯುವಕರು, ದೊಡ್ಡವರು, ನಾವು ವಿಶೇಷವಾಗಿ ಎಲ್ಲ ನನ್ನ ಡಿ ಸಿ ಬ್ಯಾಂಕ್ ನಿರ್ದೇಶಕರೆಲ್ಲ ಸೇರಿದ್ರಿ. ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಇದೇ ತರ ಒಗ್ಗಟ್ಟಾಗಿ ಹಬ್ಬ ಮಾಡಿ, ಹಿಂದೂ ಹಬ್ಬವನ್ನ ಉಳಿಸ್ಕೊಳ್ಳಿ. ವಿಶೇಷವಾಗಿ ನನ್ನ ಯಾರೋ ಒಂದು ಮಾತು ಹೇಳ್ತಾ ಇದ್ರು, ನನಗೆ ತುಂಬಾ ಖುಷಿ ಆಯ್ತು. ಫೋನ್ ಮಾಡಿ ದೊಡ್ಡಬಳ್ಳಾಪುರದಿಂದ ಒಬ್ರು ವ್ಯಕ್ತಿ ಫೋನ್ ಮಾಡಿದ್ರು, ನಿನ್ ತರ ಏನಾದ್ರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಏನಾದ್ರು ಬಸ್ ಕಳಿಸ್ಬಿಟ್ರೆ, ಓಂ ಶಕ್ತಿ ಬಸ್ ಕಳಿಸ್ಬಿಟ್ರೆ ನಮ್ಮ ಹಿಂದುತ್ವ ಉಳಿತದೆ, ನಮ್ಮ ಹಿಂದುತ್ವ ಉಳಿತದೆ. ನನ್ಗೆ ಗೊತ್ತೇ ಇಲ್ಲ ಪಾಯಿಂಟ್, ಹಿಂದುತ್ವ ಉಳಿತದೆ. ಯಾಕಂದ್ರೆ ಈ ಸರಿ ಎಲ್ಲ ಬರ್ತಾ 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 ಎಲ್ಲ ಸ್ವಲ್ಪ ಕೆಲ ಬೇರೆ ಬೇರೆ ಕ್ಯಾಟಗರಿ ಎಲ್ಲ ಇದಕ್ಕೆ ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆಗ್ತಾವ್ರೆ, ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆಗ್ತಾರೆ. ನಿಮ್ಮೂರಲ್ಲಿ ಏನ್ ಮಾಡ್ತಾವ್ರೆ, ಪ್ರತಿ ಊರಲ್ಲಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಈ ತರ ಆಗ್ಬಿಟ್ರೆ ಹಿಂದುತ್ವ ಉಳಿತದೆ. ನನ್ಗೆ ಅವತ್ತವರೆಗೂ ಪಾಯಿಂಟ್ ಗೊತ್ತಿಲ್ಲ, ಹೌದಲ್ಲ ಹೌದಲ್ಲ. ನಾನು ಹೇಳ್ತೀನಿ ನಮ್ಮ ತಾಯಂದಿರಿಗೆ, ದಯವಿಟ್ಟು ಏನು ಈ ಭಕ್ತಿಯನ್ನ ಭಕ್ತಿಪೂರ್ವಕವಾಗಿ ಮುಂದುವರಿಸಿ. ಏನೋ ವರ್ಷಕ್ಕೊಂದ್ಸಲ ಟೂರ್ ಹೋಗ್ತೀವಿ ಅನ್ನೋದು ಇದು ಖಂಡಿತವಾಗ್ಲೂ ಬೇಡ. ನಿಮ್ಮ ಮನಸ್ಸಿಂದ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ಪ್ರತಿ ವರ್ಷ ನಾನು ಬಸ್ಗಳಾಗ್ತಾ ಇದ್ದೀನಿ. ನನ್ನಷ್ಟು ನಾನು ಗೆದ್ದೋಗಿದ್ದೀನಿ ಬಿಡು, ನಮ್ಗೆ ಯಾಕೆ ಸುಮ್ಮನೆ ಇರ್ಬಿಟ್ಟು ಅಂತ ಜಾಯಮಾನದಲ್ಲಿ ನಾನು ಹುಟ್ಟಿಲ್ಲ. ಕೊಟ್ಟಿರ್ತಕ್ಕಂಥ ಮಾತು ತಪ್ಪಂತ ವ್ಯಕ್ತಿ ಕೂಡ ನಾನು ಅಲ್ಲ ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ನನ್ನ ತಾಯಂದ್ರು, ನನ್ನೆಲ್ಲ ಅಕ್ಕಂದ್ರು, ಎಲ್ಲ ಯುವಕ ನನ್ನ ಸೇರಿ ಇವತ್ತು ಅದ್ದೂರಿಯ ಬರ್ಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತಲೆಬಾಗಿ ಸಿರಬಾಗಿ ವಂದಿಸ್ತಾ ಈ ಹಬ್ಬವನ್ನು ಮುಂದುವರಿಸಿ. ಈಗ ಚಳಿ ಜಾಸ್ತಿ ಆಗ್ತದೆ ನಂಗೆ ಗೊತ್ತಾಯ್ತು, ನೀವು ಮುಂದುವರಿಸಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ವಂದಿಸ್ತಾ, ವಿಶೇಷವಾಗಿ ರಘುಪತಿ ರೆಡ್ಡಿ ಸಾರು ಮತ್ತು ಅವ್ರ ಕುಟುಂಬಕ್ಕೆ, ಅವ್ರ ಊರವ್ರಿಗೆ ವಿಶೇಷವಾಗಿ ವಂದಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈಗಾಗಲೇ ಎಲ್ಲಮ್ಮ ಏನೋ ಕೊಟ್ಟಿದ್ದಾರೆ ಟ್ರಸ್ಟ್ ಕೋಲಾ ತಂಡಕ್ಕೆ, ಕಲಾ ತಂಡಕ್ಕೆ. ನಾಳೆನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ನಿಮಗೆ ತಿಂಗಳ ತಿಂಗಳ ಸಂಬಳ ಬರಂಗೆ ವ್ಯವಸ್ಥೆಯನ್ನ ಮಾಡ್ತೀನಿ. ನಾಳೆ.